ಬಂಡಿಗಣಿ ಸ್ವಾಮೀಜಿ ಕಾರ್ಯಕ್ಕೆ ಸಿಎಂ ಸಿದ್ದರಾಮಯ್ಯ ಭೇಷ್. ಐತಿಹಾಸಿಕ ಮೈಲುಗಲ್ಲಾದ ಸರ್ವಧರ್ಮ ಮಹಾಸಂಗಮ.
ನೀನೇ ರಾಮ, ನೀನೇ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು.
ಸಹಸ್ರಾರು ಭಕ್ತರ ಸಮಾಗಮ, ನಾಡಿನ ಮುಖ್ಯಮಂತ್ರಿಯ ಆಗಮನ, ಸಚಿವರು ಶಾಸಕರುಗಳ ಸಾಥ್. ವಿಶ್ವಶಾಂತಿಗಾಗಿ ಸರ್ವಧರ್ಮಗಳ ಮಹಾಸಂಗಮ. ಬಂಡಿಗಣಿಯಲ್ಲಿ ಸಂಭ್ರಮವೋ ಸಂಭ್ರಮ. ಇದು ರಬಕವಿ ಬನಹಟ್ಟಿ ತಾಲೂಕಿನ ಬಂಡಿಗಣಿಯಲ್ಲಿ ನಡೆದ ಮಹಾಸಂಭ್ರಮ. ದಾಸೋಹ ರತ್ನ ಚಕ್ರವರ್ತಿ ದಾನೇಶ್ವರರ ಸಾರಥ್ಯದಲ್ಲಿ ಸರ್ವಧರ್ಮಗಳ ಮಹಾಸಂಗಮ ಆಯೋಜನೆಯಾಗಿತ್ತು. ಬಸವಗೋಪಾಲ ನೀಲಮಾಣಿಕ ಮಠದ ವತಿಯಿಂದ ನಡೆದ ಕಾರ್ಯಕ್ರಮದಲ್ಲಿ ಸಹಸ್ರಾರು ಭಕ್ತರು ಭಾಗಿಯಾಗಿದ್ರು. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಬೌದ್ಧ ಸೇರಿದಂತೆ ಸರ್ವಧರ್ಮದ ಧರ್ಮಗುರುಗಳ ಮಹಾಸಂಗಮವಾಗಿತ್ತು. ಗಾಯಕಿ ದಿಯಾ ಹೆಗಡೆ ಹಾಗೂ ಪ್ರವೀಣ್ ಗಸ್ತಿ ತಂಡದಿಂದ ಸಂಗೀತ ಕಾರ್ಯಕ್ರಮ ಜನತೆಗೆ ಮುದ ನೀಡಿತು. ಹಾಡಿನ ಮೋಡಿಗೊಳಗಾದ ಜನತೆ ಚಪ್ಪಾಳೆಗಳ ಸುರಿಮಳೆಗೈದ್ರು. ಈ ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಭರ್ಜರಿ ಎಂಟ್ರಿ ಕೊಟ್ರು. ಜನರತ್ತ ಕೈ ಬೀಸುತ್ತಾ ವೇದಿಕೆಗೆ ಆಗಮಿಸಿದ್ರು. ನಾಡಗೀತೆ ಮೂಲಕ ಕಾರ್ಯಕ್ರಮ ಆರಂಭವಾಯಿತು. ಗಿಡಕ್ಕೆ ನೀರುಣಿಸುವ ಮೂಲಕ ಉದ್ಘಾಟಿಸಲಾಯಿತು.
ಸಿಎಂ ಸಿದ್ದರಾಮಯ್ಯ ಅವರಿಗೆ ಬೃಹತ್ ಹಾರ ಹಾಕಿ ಸ್ಮರಣಿಕೆ ನೀಡಿ ಗೌರವಿಸಿದ್ರು. ಜೈನ ಮುನಿಗಳು ಶಾಂತಿ ಸಂದೇಶ ನೀಡಿದ್ರು. ಖ್ಯಾತ ನಟ ಸಾಧು ಕೋಕಿಲ ಅವರು ಕಾರ್ಯಕ್ರಮಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಮುಸ್ಲಿಂ ಧರ್ಮಗುರುಗಳು ಈ ಮಹಾಸಂಗಮಕ್ಕೆ ಸಂತಸ ವ್ಯಕ್ತಪಡಿಸಿದ್ರು. ಸಚಿವ ತಿಮ್ಮಾಪುರ್ ಅವರು ಸರ್ವಧರ್ಮದ ಶಾಂತಿಗಾಗಿ ತಾವು ಸದಾ ಬದ್ಧ ಎಂಬ ನಿಲುವನ್ನ ಸ್ಪಷ್ಟಪಡಿಸಿದ್ದರಲ್ಲದೆ ಬಂಡಿಗಣಿ ಸ್ವಾಮೀಜಿಗಳ ಕಾರ್ಯಕ್ಕೆ ಶ್ಲಾಘಿಸಿದ್ರು. ಸರ್ವಧರ್ಮ ಮಹಾಸಂಗಮ ಇಂದಿನ ದಿನಮಾನಗಳಲ್ಲಿ ಸಮಂಜಸವಾಗಿದೆ. ಎಲ್ಲ ಜಾತಿ ಧರ್ಮದವರನ್ನ ಪ್ರೀತಿಸುವುದು, ಗೌರವಿಸುವುದು ಅಗತ್ಯ ಎಂದು ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದರು.
ಇವತ್ತು ನಡೀತಾ ಇರ್ತಕ್ಕಂಥ ಸರ್ವಧರ್ಮ ಮಹಾಸಂಗಮ ನಡೀತಾ ಇರ್ತಕ್ಕಂಥದ್ದು ಇಂದಿನ ಪರಿಸ್ಥಿತಿನಲ್ಲಿ ಸಮಂಜಸವಾಗಿದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನಮ್ಮ ದೇಶದಲ್ಲಿ.
ವಿಧಾನ ಪರಿಷತ್ ಸದಸ್ಯೆ ಉಮಾಶ್ರೀ, ಸಚಿವ ಆರ್ಬಿ ತಿಮ್ಮಾಪುರ್, ನಟ ಸಾಧು ಕೋಕಿಲ, ಶಾಸಕ ವಿಜಯಾನಂದ ಕಾಶಪ್ಪನವರ್, ಭೀಮಾಸೇನಾ ಚಿಮ್ಮನಕಟ್ಟಿ ಸೇರಿದಂತೆ ಅನೇಕ ಜನಪ್ರತಿನಿಧಿಗಳು ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಸಾಧು ಸಂತರು, ಸಮಾಜ ಸುಧಾರಕರು, ಮಹಾನ್ ದಾರ್ಶನಿಕರ ವೇಷ ಧರಿಸಿದ ಮಕ್ಕಳು ಗಮನ ಸೆಳೆದರು. ಕಾರ್ಯಕ್ರಮಕ್ಕೆ ಬೆಂಬಲ ನೀಡಿದ ಗಣ್ಯರಿಗೆ, ಅತಿಥಿಗಳಿಗೆ, ಭಕ್ತರಿಗೆ ಬಂಡಿಗಣಿ ದಾನೇಶ್ವರ ಶ್ರೀಗಳು ಧನ್ಯವಾದ ಸಲ್ಲಿಸಿದರು. ಒಟ್ಟಿನಲ್ಲಿ ಸರ್ವಧರ್ಮ ಮಹಾಸಂಗಮ ಐತಿಹಾಸಿಕ ಹೆಜ್ಜೆ ಗುರುತು ಮೂಡಿಸಿತು. Run TV news, Bandigani.